ಓಂ ಗುರುಭ್ಯೋ ನಮಃ. ಈ ಒಂದು ವಿಡಿಯೋದಲ್ಲಿ M S P A ಇವರ ಸ್ವಭಾವ ಹೇಗಿರುತ್ತೆ ಅನ್ನೋದನ್ನು ನೋಡೋಣ ಈ ಒಂದು ವಿಡಿಯೋದಲ್ಲಿ. ಮೊದಲನೇ ಅಕ್ಷರ ಎಂ, ಎಂ ಅಕ್ಷರದವರು ಇವರು ಮನಸ್ಸಿನಲ್ಲಿ ಶಾಂತಿ ಹುಡುಕುವಂಥ ವ್ಯಕ್ತಿ, ಮೌನವಾಗಿ ಪ್ರಬಲ ಚಿಂತಕರು, ಮೌನ ಜಾಸ್ತಿ ಇರುತ್ತೆ ಇವ್ರ ಹತ್ರ. ಚತುರು ಅಂದರೆ ಕುಟುಂಬ ಬಗ್ಗೆ ಪ್ರೀತಿ ಹೆಚ್ಚು ಈ ಒಂದು ಎಂ ಅಕ್ಷರದವರು. ಹಾಗೆ ಎಸ್ ಅಕ್ಷರದವರು, ಎಸ್ ಅಕ್ಷರದವರು ಚತುರರು, ಕ್ರಿಯಾಶೀಲರು. ಇವರು ಯಾವುದೇನಾಗಲಿ ಚತುರರು, ಯಾವುದೇ ಆಗಲಿ ಯಾರು ಕೂಡ ಹೆಂಗೆ ಮಾತಾಡಬೇಕು, ಯಾರು ಕೂಡ ಹೆಂಗಿರ್ಬೇಕು ಅನ್ನೋ ಸ್ವಭಾವದವರು ಇವರದ್ದು. ಜನಪ್ರಿಯರು ಅಂದರೆ ಸ್ನೇಹಜೀವಿ, ಯಾರು ಬೇಕಾದ್ರೂ ಯಾರನ್ನು ಮಾತಾಡ್ಸಿರೋ ಅವ್ರು ಕೂಡ ಸರಿಯಾಗಿ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡುವಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ಸ್ಪಷ್ಟ ಮಾತು, ಯಾವುದು ಮುಚ್ಚು ಮರೆ ಇಲ್ಲಾರ್ತಕ್ಕಂಥದ್ದು, ನೇರವಾಗಿ ಹೇಳ್ತಕ್ಕಂಥ ಸ್ವಭಾವದವರು ಇವರಾಗಿರ್ತಾರೆ. ಮತ್ತು ಹಾಗೆ ಪಿ ಅಕ್ಷರದವರು, ಪಿ ಅಕ್ಷರದವರು ಸ್ವಭಾವ ಹೇಗಿದೆ ಅಂತಂದರೆ ಪ್ರಾಮಾಣಿಕ ನಾಯಕತ್ವ, ಪ್ರಾಮಾಣಿಕ ನಾಯಕತ್ವ, ಯಾವ ಕೆಲಸವನ್ನಾದರೂ ಭಕ್ತಿಲಿಂದನೇ ಮಾಡ್ತಕ್ಕಂಥ ವ್ಯಕ್ತಿಗಳು ಇವರು ಇರ್ತಾರೆ. ಯಾವುದೇ ಕೆಲಸ ಕೊಟ್ಟರು, ಈಗ ಒಂದು ಯಾವುದೇ ಸಣ್ಣದಾಗಲಿ ದೊಡ್ಡದಾಗಲಿ ಯಾವುದೇ ಕೆಲಸ ಕೊಟ್ಟರು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಶಕ್ತಿ ಇವರಲ್ಲಿ ಇರುತ್ತೆ. ಇವರು ಇನ್ನೂ ಯಶಸ್ವಿ ಹುಡುಕುವಂತಹ ಸಾಧ್ಯತೆ ಹೆಚ್ಚು. ಇವು ಯಾವುದೇ ಆಗಲಿ ಹಠ ಜಾಸ್ತಿ ಅಂತೀವಲ್ಲ ಇವರಿಗೆ, ಅದು ಆ ಸ್ವಭಾವದವರು ಇವರು. ಹಾಗೆ ಇನ್ನು ಎ ಅಕ್ಷರದವರು ನೋಡಬೇಕಾಯಿತು ಅಂತಂದರೆ ವಿಶ್ವಾಸದಲ್ಲಿ ಕಂಗೊಳಿಸುವ ಹಾಗೆ ಹೊಸತನ ಹುಡುಕುವಂಥ ಸ್ವಭಾವದವರಾಗಿರ್ತಾರೆ ಇವರು. ಯಾವುದೇ ಆಗಲಿ ಆತ್ಮವಿಶ್ವಾಸ, ಈಗ ಒಬ್ಬರು ಒಬ್ಬರು ವ್ಯಕ್ತಿಯಲ್ಲಿ ಸ್ನೇಹದಲ್ಲಿ ಆಗಿರ್ಬೋದು, ಸಂಬಂಧದಲ್ಲಿ ಆಗಿರ್ಬೋದು, ಆತ್ಮವಿಶ್ವಾಸ ಇರ್ತಕ್ಕಂಥವ್ರು ಇವರಾಗಿರ್ತಾರೆ. ಹಾಗೆ ಹೊಸದನ್ನು ಕಲಿಬೇಕು ಅನ್ನೋ ಯೋಚನೆ ಕೂಡ ಇವ್ರದ್ದಿರುತ್ತೆ. ಯಾವುದನ್ನು ಹೊಸದಾಗಿ ಪ್ರಯತ್ನ ಮಾಡುವಂಥ ಶಕ್ತಿ ಕೂಡ ಇವ್ರದ್ದಿರುತ್ತೆ. ಇನ್ನು ಹೆಚ್ಚು ತಿಳ್ಕೊ ತಿಳುವಳಿಕೆ ಅನ್ನೋ ಸ್ವಭಾವದವರು ಇವರು ಇರ್ತಾರೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ಎಂ ಎಸ್ ಎ ಪಿ ಅಕ್ಷರದವರು ತಿಳ್ಕೊಂಡಿದ್ದೀರಿ. ಹಾಗೆ ಮುಂದೆ ಹೆಚ್ಚಿನ ವಿಡಿಯೋಗಾಗಿ ಈ ಒಂದು ಪೇಜನ್ನು ಫಾಲೋ ಮಾಡಿ. ಇದೇ ರೀತಿಯಾಗಿ ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.